ಹಾಯ್, ನಮಸ್ಕಾರ. ಇದು star news Kannada YouTube channel. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಎಲೆಕ್ಟ್ರಿಕ್ ವಾಹನ ಮತ್ತು ಇವಿ ಘಟಕಗಳಿಗೆ ಸಂಯೋಜಿತ ತಂತ್ರಜ್ಞಾನ ಹಾಗೂ ಉತ್ಪಾದನಾ ಸಾಮರ್ಥ್ಯಗಳನ್ನು ನಿರ್ಮಿಸುತ್ತಿರುವ ಭಾರತದ ಶುದ್ಧ ಎಲೆಕ್ಟ್ರಿಕ್ ವಾಹನ ತಯಾರಿಕಾ ಸಂಸ್ಥೆಯಾದ ಬೆಂಗಳೂರು ಮೂಲದ ಓಲಾ ಎಲೆಕ್ಟ್ರಿಕ್ ಮೊಬಿಲಿಟಿ ಲಿಮಿಟೆಡ್ ತನ್ನ ಮೊದಲ ಆರಂಭಿಕ ಷೇರು ಮಾರಾಟ ಪ್ರಕ್ರಿಯೆಯನ್ನು ಘೋಷಿಸಿದೆ. ಇದಕ್ಕಾಗಿ ತಲಾ ಹತ್ತು ರೂಪಾಯಿ ಮುಖಬೆಲೆಯ ಪ್ರತಿ ಷೇರಿಗೆ ಎಪ್ಪತ್ತೆರಡು ರೂಪಾಯಿಯಿಂದ ಎಪ್ಪತ್ತಾರು ರೂಪಾಯಿವರೆಗೆ ಬೆಲೆಯನ್ನು ನಿಗದಿಪಡಿಸಲಾಗಿದೆ. ಕಂಪನಿಯ ಆರಂಭಿಕ ಸಾರ್ವಜನಿಕ ಷೇರು ಮಾರಾಟವು ಆಗಸ್ಟ್ ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಶುಕ್ರವಾರದಂದು ಚಂದಾದಾರಿಕೆಯಾಗಿ ತೆರೆಯಲಿದೆ ಮತ್ತು ಆಗಸ್ಟ್ ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಂಗಳವಾರ ಕೊನೆಗೊಳ್ಳುತ್ತದೆ. ಹೂಡಿಕೆದಾರರು ಕನಿಷ್ಠ ನೂರ ತೊಂಬತ್ತೈದು ಈಕ್ವಿಟಿ ಷೇರುಗಳನ್ನು ಮತ್ತು ನಂತರ ನೂರ ತೊಂಬತ್ತೈದು ಈಕ್ವಿಟಿ ಷೇರುಗಳ ಗುಣಕದಲ್ಲಿ ಬಿಡ್ ಮಾಡಬಹುದು. ಐವತ್ತೈದು ಸಾವಿರ ದಶಲಕ್ಷ ರೂಪಾಯಿಗಳವರೆಗೆ ಈಕ್ವಿಟಿ ಷೇರುಗಳ ಹೊಸ ವಿತರಣೆ ಮತ್ತು ಪ್ರವರ್ತಕ ಮಾರಾಟಗಾರ ಷೇರುದಾರರು, ಪ್ರವರ್ತಕ ಸಮೂಹ ಮಾರಾಟಗಾರ ಷೇರುದಾರರು ಮತ್ತು ಹೂಡಿಕೆದಾರರ ಮಾರಾಟಗಾರ ಷೇರುದಾರರಿಂದ ಆಫರ್ ಫಾರ್ ಸೇಲ್ ಅನ್ನು ಐಪಿಒ ಒಳಗೊಂಡಿದೆ. ಈ ಕೊಡುಗೆಯು ಅರ್ಹ ಸಿಬ್ಬಂದಿಗೆ ಮೀಸಲನ್ನು ಸಹ ಒಳಗೊಂಡಿದೆ. Kotak Mahindra Capital Company Limited, Citigroup Global Markets India Private Limited, BofA Securities India Limited, Goldman Sachs Securities Private Limited, Axis Capital Limited, I C I C I Securities Limited, S B I Capital Markets Limited ಮತ್ತೆ ಬಿಒಬಿ ಕ್ಯಾಪಿಟಲ್ ಮಾರ್ಕೆಟ್ಸ್ ಲಿಮಿಟೆಡ್ ಈ ಮಾರಾಟದ ಲೀಡ್ ಮ್ಯಾನೇಜರ್ಗಳು. ಈಕ್ವಿಟಿ ಶೇರ್ಗಳನ್ನು ಬಿಎಸ್ಇ ಮತ್ತು ಎಸ್ಎಸ್ಸಿ ನೋಂದಾಯಿಸಲು ಪ್ರಸ್ತಾಪಿಸಲಾಗಿದೆ. ಬುಕ್ ಬಿಲ್ಡಿಂಗ್ ಪ್ರಕ್ರಿಯೆಯ ಮೂಲಕ ಈ ಮಾರಾಟವನ್ನ ಮಾಡಲಾಗುತ್ತಿದೆ. ಇದರಲ್ಲಿ ಅರ್ಹ ಸಾಂಸ್ಥಿಕ ಖರೀದಿದಾರರಿಗೆ ಹಂಚಿಕೆ ಮಾಡಲು ನಿವ್ವಳ ಮಾರಾಟದ ಶೇಕಡ ಎಪ್ಪತ್ತೈದಕ್ಕಿಂತ ಕಡಿಮೆ ಇಲ್ಲದಂತೆ, ಷೇರುಗಳ ನಿವ್ವಳ ಮಾರಾಟದ ಮೇಲೆ ಶೇಕಡ ಹದಿನೈದಕ್ಕಿಂತ ಹೆಚ್ಚಿಲ್ಲದಂತೆ ಷೇರುಗಳು ಲಭ್ಯವಿರುತ್ತದೆ. ಚಿಲ್ಲರೆ ವೈಯಕ್ತಿಕ ಬಿಡ್ದಾರರಿಗೆ ನಿವ್ವಳ ಮಾರಾಟದ ಶೇಕಡ ಹತ್ತಕ್ಕಿಂತ ಹೆಚ್ಚಲ್ಲದ ಪ್ರಮಾಣದಲ್ಲಿ ಷೇರುಗಳನ್ನು ಹಂಚಲಾಗುವುದು. ಈ ಕೊಡುಗೆಯು ಅಮೆರಿಕದ ಷೇರು ಮಾರುಕಟ್ಟೆಯಲ್ಲಿ ಮಾರಾಟಕ್ಕೆ ಲಭ್ಯವಿರುವುದಿಲ್ಲ. ಪರಿಷ್ಕೃತ ಯುಎಸ್ ಸೆಕ್ಯುರಿಟೀಸ್ ಆಕ್ಟ್ ಸಾವಿರದ ಒಂಬೈನೂರ ಮೂವತ್ತ್ಮೂರರ ಅಡಿಯಲ್ಲಿ ನೋಂದಣಿಯಾಗದ ಅಥವಾ ನೋಂದಣಿಯಿಂದ ವಿನಾಯಿತಿ ಪಡೆದ ಷೇರುಗಳನ್ನು ಅಮೆರಿಕದಲ್ಲಿ ಮಾರುವಂತಿಲ್ಲ. ವಿತರಕರು ಕೊಡುಗೆಯ ಯಾವುದೇ ಭಾಗವನ್ನ ಅಮೆರಿಕದಲ್ಲಿ ನೋಂದಾಯಿಸಲು ಅಥವಾ ಅಮೆರಿಕದ ಷೇರುಗಳ ಸಾರ್ವಜನಿಕ ಮಾರಾಟವನ್ನು ನಡೆಸಲು ಉದ್ದೇಶಿಸಿಲ್ಲ. ಈ ಪ್ರಕಟಣೆಯು ಬ್ರಿಟನ್ನಲ್ಲಿರುವ ಸಾರ್ವಜನಿಕ ಷೇರುಗಳ ಮಾರಾಟ ಕೊಡುಗೆಯನ್ನು ಒಳಗೊಂಡಿರುವುದಿಲ್ಲ. ಷೇರುಗಳಿಗೆ ಬ್ರಿಟನ್ನಲ್ಲಿ ಯಾವುದೇ ಪ್ರಸ್ತಾವನೆಯನ್ನು ಅನುಮೋದಿಸಲಾಗಿಲ್ಲ. ಸೆಬಿಯ ಹಕ್ಕು ನಿರಾಕರಣೆ ಷರತ್ತು. ಸೆಬಿ ಮಾರಾಟ ದಾಖಲೆಗಳ ಮೇಲೆ ತನ್ನ ಅವಲೋಕನಗಳನ್ನು ನೀಡುತ್ತದೆ ಮತ್ತು ಇದು ಮಾರಾಟ ಅಥವಾ ಕೊಡುಗೆ ದಾಖಲೆಯಲ್ಲಿ ತಿಳಿಸಲಾದ ನಿರ್ದಿಷ್ಟ ಷೇರುಗಳ ಅನುಮೋದನೆಯನ್ನು ಒಳಗೊಂಡಿರುವುದಿಲ್ಲ. ಸೆಬಿಯು ಹಕ್ಕು ನಿರಾಕರಣೆ ಷರತ್ತುಗಳ ಪೂರ್ಣ ಪಟ್ಟಿಯಕ್ಕಾಗಿ ಆರ್ಎಚ್ಪಿಯ ಪುಟ ಮುನ್ನೂರ ಅರವತ್ತೆಂಟನ್ನು ಪರಾಮರ್ಶಿಸಲು ಹೂಡಿಕೆದಾರರಿಗೆ ಸೂಚಿಸಲಾಗಿದೆ. ಬಿಎಸ್ಇ ಹಕ್ಕು ನಿರಾಕರಣೆ ಷರತ್ತು. ಬಿಎಸ್ಇ ಲಿಮಿಟೆಡ್ ನೀಡಿದ ಅನುಮತಿಯನ್ನು ಯಾವುದೇ ರೀತಿಯಲ್ಲಿ ಆರ್ಎಚ್ಪಿಯನ್ನು ಬಿಎಸ್ಇ ಲಿಮಿಟೆಡ್ ಅನುಮೋದಿಸಿದೆ ಅಥವಾ ಅಂಗೀಕರಿಸಿದೆ ಎಂದು ಪರಿಗಣಿಸಬಾರದು ಅಥವಾ ಅರ್ಥೈಸಬಾರದು ಅಥವಾ ಆರ್ಎಚ್ಪಿಯ ಯಾವುದೇ ವಿಷಯಗಳ ನಿಖರತೆ ಅಥವಾ ಸಂಪೂರ್ಣತೆಗೆ ಅದು ನೀಡಿದ ಪ್ರಮಾಣೀಕರಣವಲ್ಲ ಎಂದು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬೇಕು. ಬಿಎಸ್ಇಯ ಹಕ್ಕು ನಿರಾಕರಣೆ ಷರತ್ತುಗಳ ಪೂರ್ಣ ಪಠ್ಯಕ್ಕಾಗಿ ಆರ್ಎಚ್ಪಿಯ ಪುಟ ಮುನ್ನೂರ ಎಪ್ಪತ್ತ್ಮೂರನ್ನು ಪರಾಮರ್ಶಿಸಲು ಹೂಡಿಕೆದಾರರಿಗೆ ಸೂಚಿಸಲಾಗಿದೆ.
ಎನ್ಎಸ್ಇ ಹಕ್ಕು ನಿರಾಕರಣೆ ಷರತ್ತು. ಎನ್ಎಸ್ಇ ನೀಡಿದ ಅನುಮತಿಯನ್ನು ಯಾವುದೇ ರೀತಿಯಲ್ಲಿ ಕೊಡುಗೆ ದಾಖಲೆಯನ್ನು ಎನ್ಎಸ್ಇ ಅನುಮೋದಿಸಿದೆ ಅಥವಾ ಅಂಗೀಕರಿಸಿದೆ ಎಂದು ಪರಿಗಣಿಸಬಾರದು ಅಥವಾ ಅರ್ಥೈಸಬಾರದು, ಅಥವಾ ಮಾರಾಟ ದಾಖಲೆಯು ಯಾವುದೇ ವಿಷಯಗಳ ನಿಖರತೆ ಅಥವಾ ಸಂಪೂರ್ಣತೆಗೆ ಅದು ನೀಡಿದ ಪ್ರಮಾಣೀಕರಣವಲ್ಲ ಎಂದು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬೇಕು. ಎನ್ಎಸ್ಇ ಹಕ್ಕು ನಿರಾಕರಣೆ ಷರತ್ತುಗಳ ಪೂರ್ಣ ಪಠ್ಯಕ್ಕಾಗಿ ಆರ್ಎಚ್ಪಿಯ ಪುಟ ಮುನ್ನೂರ ಎಪ್ಪತ್ತ್ಮೂರನ್ನು ಪರಾಮರ್ಶಿಸಲು ಹೂಡಿಕೆದಾರರಿಗೆ ಸೂಚಿಸಲಾಗಿದೆ.